ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ P K serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೇವೆ. ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ಶರಾವತಿ ಮಾಡಿರುವಂತಹ ಒಂದು ಕೆಲಸದಿಂದಾಗಿ ಮದುವೆಯ ಮಂಟಪದಲ್ಲಿ ಮದುಮಗನಾಗಿ ನಿಂತಿದ್ದಂತಹ ಈ ದತ್ತುವಿನ ಈ ವಿಚಾರದಲ್ಲಿ ಅತಂತ್ರ ಸ್ಥಿತಿಗೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ಮದುವೆಯ ಹೆಣ್ಣನ್ನು ಟ್ರ್ಯಾಪ್ ಮಾಡಿ ಅವಳಿಗೆ ಇಲ್ಲ ಸಲ್ಲದ ಆಸೆ ಮತ್ತು ಭಯವನ್ನು ತೋರಿಸಿ ಅವರ ಕೆಡ್ಡಕ್ಕೆ ಬೀಳಿಸಿರುವಂತಹ ಶರಾವತಿ ಎಲ್ಲರ ಮುಂದೆ ಅವಮಾನ ಮಾಡಲು ದತ್ತುವಿಗೆ ಅವಳು ಕಾಯುತ್ತಿದ್ದ ಪ್ಲ್ಯಾನ್ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೇ ವಿಚಾರವಾಗಿ ದೃಷ್ಟಿ ಶರಾವತಿಯ ನಡುವಿನ ಬಾಂಧವ್ಯ ಅಂದರೆ ದೃಷ್ಟಿ ಶರಾವತಿಗೆ ಎದುರ ಎದುರುಗಡೆ ಮಾತನಾಡಿದ್ದ ಸಂದರ್ಭದಲ್ಲಿ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸೇಡನ್ನು ಸಾಧಿಸುತ್ತಿರುವಂತಹ ಶರಾವತಿ ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನು ಒಡೆಯುವ ರೀತಿಯಲ್ಲಿ ದತ್ತನಿಗೆ ಅವಮಾನವಾಗುವ ರೀತಿಯಲ್ಲಿ ಮತ್ತು ದೃಷ್ಟಿಯ ವಿಚಾರದಲ್ಲಿ ದತ್ತನಿಗೆ ಕೋಪ ಬರುವ ಮತ್ತು ನಂಬಿಕೆಯ ಇಲ್ಲದಂತಹ ಸ್ಥಿತಿಯನ್ನು ಏರ್ಪಾಡುವ ಏರ್ಪಾಡು ಮಾಡುವಂತಹ ಒಂದು ಪ್ಲ್ಯಾನನ್ನು ಶರಾವತಿ ಈಗ ಸಕ್ಸಸ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಈಗಾಗಲೇ ಮನೆಯ ಮತ್ತು ಮನೆಯವರೆಲ್ಲರಿಗೂ ಕೂಡ ಇಂಪನ ಹೋಗಿದ್ದು ಶಾಕ್ ಆಗಿದೆ. ಅದರ ಜೊತೆಯಲ್ಲಿ ಈ ವಿಚಾರದಲ್ಲಿ ಈ ಸಾಕ್ಷಿ ಮತ್ತು ಇದನ್ನು ಹುಡುಕಲು ಹೊರಟಿರುವಂತಹ ಈ ದತ್ತುವಿಗೆ ಈಗಾಗಲೇ ಮದುವೆಯನ್ನು ಕೂಡ ಒತ್ತಾಯಪೂರ್ವಕವಾಗಿ ಮದುವೆಯಾಗಿದ್ದಾನೆ ದತ್ತು. ಇದೇ ವಿಚಾರದಲ್ಲಿ ಈಗಾಗಲೇ ದೃಷ್ಟಿಗೆ ನರಕವನ್ನು ತೋರಿಸುತ್ತೇನೆ ಅಂತ ಹೇಳಿದ್ದುಂಟು. ಮತ್ತು ತಪ್ಪಿಸಿಕೊಂಡು ಹೋಗಿರುವಂತಹ ತಿಲಕ್ ಮತ್ತು ಈ ಇಂಪಳನ್ನು ಹುಡುಕಿಕೊಂಡು ಬಂದಿರುವಂತಹ ದತ್ತು ಈಗಾಗಲೇ ಅವರ ಕಡೆಯವರಿಗೆ ಹೇಳಿ ಅವರನ್ನು ಕಟ್ಟಿ ಹಾಕುವ ರೀತಿಯಲ್ಲಿ ಮಾಡಿದ್ದಾರೆ ಮತ್ತು ಅವರು ಕಟ್ಟಿ ಹಾಕು ಹಾಕಿದ್ದೇನೆ ಅಂತ ಫೋನ್ ಮಾಡಿ ತಿಳಿಸಿರುತ್ತಾರೆ. ಅದೇ ಸಂದರ್ಭದಲ್ಲಿ ದತ್ತು ಅಲ್ಲಿಗೆ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಇಂಪನ ಮತ್ತು ತಿಲಕ್ ಇರುವುದಿಲ್ಲ ಮತ್ತು ಅವರ ಕಡೆಯವರೆಲ್ಲರೂ ಕೂಡ ಬಿದ್ದಿರುತ್ತಾರೆ. ಇದನ್ನು ಗಮನಿಸಿದಂತಹ ಬಜರಂಗಿ, ಏ ಎಲ್ಲಿ ಅವರು, ಏನು ಕಟ್ಟಾಕಿದ್ದೀನಿ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಿದ್ದೀರಾ ಅಂತ ಜೋರು ಮಾಡ್ತಾನೆ. ಅದಕ್ಕೆ ಇಲ್ಲ ಅಣ್ಣ, ಹಿಂಗಿಂಗ ಯಾವ ಥರ ಯಾರೋ ಒಬ್ಬರು ಮುಸುಕುದಾರಿಯ ವ್ಯಕ್ತಿ ಬಂದಿದ್ದ, ಬಂದು ಅವರನ್ನು ಬಿಡಿಸಿಕೊಂಡು ಹೋದ, ನಾವು ಅವರನ್ನು ತಡೆಯೋಕ್ಕೆ ಹೋದಾಗ ಏಕೆ ಏಕೆ ನಮ್ಮ ಮೇಲೆ ಬಂದು ದಾಳಿ ಮಾಡಿದ ಅವನು ಅಂತ ಈಗಾಗಲೇ ಬಜರಂಗಿ ಮತ್ತು ದತ್ತುವಿಗೆ ಎಲ್ಲ ರೀತಿಯ ಹೇಳಿಕೆಯನ್ನು ನೀಡ್ತಿದ್ದಾರೆ. ಇದೇ ವಿಚಾರದಲ್ಲಿ ದತ್ತು ಎಲ್ಲವನ್ನ ಗಮನಿಸಿರ್ತಾನೆ. ಏಕೆಂದರೆ ಅವನ ಮೈಂಡ್ಸೆಟ್ಟಲ್ಲಿ ಓಡುವಂತಹ ವ್ಯಕ್ತಿ ಮತ್ತು ಅವರನ್ನು ಯಾವ ರೀತಿಯೆಲ್ಲ ಕಾಪಾಡ್ದ ಅಂತ ಅವನ ಮೈಂಡಲ್ಲೇ ಎಲ್ಲ ರೀತಿಯ ಕ್ಯಾಲ್ಕುಲೇಷನ್ ಆಗ್ತಾ ಇರ್ತಾನೆ. ಮತ್ತೊಂದೇ ಸಂದರ್ಭದಲ್ಲಿ ಬಜರಂಗಿ ಈಗ ನಡೆಯೋ ಹೋಗೋಣ ಬಾ ಅಂತ ಕರೀತಾರೆ. ಅದಕ್ಕೆ ದತ್ತ ಹೇಳ್ತಾನೆ, ದತ್ ದತ್ತ ಹೇಳ್ತಾನೆ, ಅವರನ್ನು ಎಲ್ಲಿದ್ದರೂ ಕೂಡ, ಯಾವ ಪಾತಾಳದಲ್ಲಿದ್ದರೂ ಕೂಡ ತಿಲಕ್ ಮತ್ತು ಇಂಪಳನ್ನು ನಾನು ಬಿಡೋದಿಲ್ಲ ಅಂತ ಬಜರಂಗಿಗೆ ಹೇಳ್ತಾನೆ. ಇದೇ ಸಂದರ್ಭದಲ್ಲಿ ಎಲ್ಲಿಗೆ ಹೋಗೋಣ ಅಂತ ಹೇಳಿದಾಗ ಬನ್ನಿ ನಮ್ಮ ಅರಮನೆಗೆ ಹೋಗೋಣ ಅಂತ ಏಕೆ ಏಕಿ ಅರಮನೆಗೆ ಹೊರಡಲು ಸಿದ್ಧನಾಗ್ತಾನೆ. ಇದೇ ಸಂದರ್ಭದಲ್ಲಿ ತುಂಬಾ ಕೂಡ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿರ್ತಾರೆ ಮತ್ತು ಅವರನ್ನು ಈ ಮುಸುಕುಧಾರಿಯ ವ್ಯಕ್ತಿ ಯಾರಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಮತ್ತು ಮನೆಗೆ ಹೋಗುವಂಥ ದತ್ತು ಯಾವೆಲ್ಲ ರೀತಿಯ ಮತ್ತು ದೃಷ್ಟಿಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತಾನ ಅಥವಾ ಅವರ ಅಕ್ಕನ ಪ್ಲ್ಯಾನ್ ಈಗಾಗಲೇ ದತ್ತುವಿಗೆ ಗೊತ್ತಾಗುತ್ತಾ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇವೆ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.